ಮಾಜಿ ಸಂಸದರು, ಕೆಪಿಸಿಸಿಯ ಕಾರ್ಯಾಧ್ಯಕ್ಷರು ಶ್ರೀ ಧ್ರುವ ನಾರಾಯಣ್ ಅವರು ಇಂದು ತೀವ್ರ ಹೃದಯಾಘಾತದಿಂದ ಇವತ್ತು ನಿಧನ ಹೊಂದಿದ್ದಾರೆ. ಎಲ್ಲರಿಗೂ ನಮಗೆ ದಿಗ್ಭ್ರಮೆ ಆಗಿದೆ, ತೀವ್ರ ಆಘಾತ ಆಗಿದೆ. ಯಾರೂ ಕೂಡ ಊಹೆಯೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇವತ್ತಿಗೂ ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. ಧ್ರುವ ನಾರಾಯಣ್ ಅವರೊಬ್ಬರು ಸಜ್ಜನ ರಾಜಕಾರಣಿ, ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ. ಅವರು ಶಾಸಕರಾಗಿ ಅಷ್ಟೇ ಒಂದು ಕಾಳಜಿ ಬದ್ಧತೆಯಿಂದ ಕೆಲಸ ಮಾಡಿದಂಥವ್ರು. ಲೋಕಸಭೆಯಲ್ಲೂ ಕೂಡ ಈ ರಾಜ್ಯದ ಹಿತಾಸಕ್ತಿ, ತಮ್ಮ ಜಿಲ್ಲೆಯ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಇವತ್ತು ದಿವಸ ಸದನದ ಒಳಗು ಮತ್ತು ಹೊರಗಡೆ ಭಾಳಷ್ಟು ಇವತ್ತು ದಿವಸ ಕ್ರಿಯಾಶೀಲರಾಗಿ ಕೆಲಸ ಮಾಡಿದ್ದಾರೆ. ಕೆಪಿಸಿಸಿಯ ಕಾರ್ಯಾಧ್ಯಕ್ಷರಾಗಿಯೂ ಕೂಡ ಪಕ್ಷ ಏನು ಅವ್ರಿಗೆ ಜವಾಬ್ದಾರಿ ಕೊಟ್ಟಿದೆ, ಅತ್ಯಂತ ಬದ್ಧತೆಯಿಂದ, ಶ್ರದ್ಧೆಯಿಂದ ಕಾರ್ಯಾಧ್ಯಕ್ಷರಾಗಿ ಅವ್ರು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಉದಾಹರಣೆ, ನಾನು ನೀರಾವರಿ ಸಚಿವನಾಗಿದ್ದಾಗ ನನ್ನ ಹತ್ರ ಬರೋರು, ಚಾಮರಾಜನಗರ ಜಿಲ್ಲೆಯ ಕೆರೆ ತುಂಬು ಯೋಜನೆಗಳು, ಗುಂಡ್ಲುಪೇಟೆ ಇರ್ಬೋದು, ನಂಜನಗೂಡು ಇರ್ಬೋದು, ಆ ಭಾಗದಲ್ಲಿ MB Patil ಈ ಕೆರೆಗಳು ತುಂಬುವಂಥದ್ದು ಶೀಘ್ರದಲ್ಲಿ ಆಗಬೇಕು, ಮಾಡಿಕೊಡಿ. ಮತ್ತು ಮಾಡಿಕೊಟ್ಟ ಮೇಲೂ ಕೂಡ ನಮ್ಗೆ ಕರ್ಕೊಂಡೋಗಿ ತೋರಿಸಿ ನೋಡಿ ಯಾವ ಥರ ನೀರು ಬರ್ತಾ ಇದೆ, ಇದು ನೀವು ಮಾಡಿಕೊಟ್ಟಿದ್ದು ಅಂಥೇಳಿ ಅದನ್ನ ಸ್ಮರಣೆಯನ್ನು ಕೂಡ ಇವತ್ತು ಅವ್ರು ಮಾಡ್ತಾಯಿದ್ರು. ತಾವು ಲೋಕಸಭೆಯಲ್ಲಿ ನೋಡಿದ್ದೀರಿ ಅವರ ಕೆಲಸ. ರಾಜ್ಯದ ಹಿತದೃಷ್ಟಿಯಿಂದ ಅನೇಕ ಸಮಸ್ಯೆಗಳ ಬಗ್ಗೆ ಅವರು ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡಿ ಅದಕ್ಕೆ ನ್ಯಾಯವನ್ನು ದೊರಕಿಸಿಕೊಡುವಂಥ ಪ್ರಯತ್ನವನ್ನು ಮಾಡಿದರು. ಮತ್ತು ಅವರು ಕೇವಲ ಒಬ್ಬ ದಲಿತ ನಾಯಕನಾಗಿ ಇವತ್ತು ಇರಲಿಲ್ಲ, ಅಲ್ಲಿ ಎಲ್ಲ ಸಮುದಾಯಗಳು ಕೂಡ ಜೊತೆಗೆ ಲಿಂಗಾಯತರು ಇರ್ಬೋದು, ಹಾಲ್ಮತ್ ಸಮಾಜ ಇರ್ಬೋದು, ಯಾವುದೇ ಸಮುದಾಯ ಇರ್ಬೋದು, ಮೇಲ್ವರ್ಗದವ್ರ ಜೊತೆನೂ ಕೂಡ, ಹಿಂದುಳಿದವ್ರ ಜೊತೆಗೂ ಕೂಡ ಎಲ್ಲರ ಜೊತೆ ಒಂದು ಆತ್ಮೀಯವಾಗಿ ಸಂಬಂಧವನ್ನು ಇಟ್ಕೊಂಡ್ ಬಂದಂಥವ್ರು. ಬಹುಶಃ ಅವ್ರ ಸ್ವಭಾವ ಏನಿದೆ, ಅದು ಎಲ್ಲರಿಗೂ ಕೂಡ ಭಾಳಷ್ಟು ಪರಿಣಾಮ ಬೀರಿತ್ತು. ಇವತ್ತು ದೇವರು ಭಾಳ ಒಂದು ದೊಡ್ಡ ಅನ್ಯಾಯವನ್ನು ಮಾಡಿದ್ದಾನೆ ಅಂತ ಸಹ ನಮ್ಗೆ ಅನಿಸ್ತಾ ಇದೆ. ಅವ್ರಿಗಿನ್ನೂ 15-20 ವರ್ಷ ಅವರು ನಮ್ಮೊಂದಿಗೆ ಇರಬೇಕಾಗಿತ್ತು. ಕೇವಲ ಅವರ ವಯಸ್ಸು 61 ವರ್ಷ ಈಗ. ಆಮೇಲೆ ಅವರ ಆರೋಗ್ಯದ ಬಗ್ಗೆನೂ ಕೂಡ ಅಷ್ಟೇ ಶಿಸ್ತಿನಿಂದಿದ್ದರು, ವಾಕಿಂಗ್ ಮಾಡ್ತಾಯಿದ್ರು. ಮತ್ತು ನಾನೇ ಮಧ್ಯೆ ಒಮ್ಮೆ ಕೇಳಿದಾಗ ಹೇಳಿದರು, ಇವತ್ತು ಸಹ ಆಹಾರದಲ್ಲಿ ಮಿತವ್ಯಯ ಇತ್ತು. ಆಹಾರವನ್ನು ಕೂಡ ಅವರು ಭಾಳಷ್ಟು ಕಾಳಜಿಯಿಂದ ತೆಗೆದುಕೊಳ್ಳುವಂಥದ್ದು. ಆರೋಗ್ಯದ ಬಗ್ಗೆ ಕಳಕಳಿನೂ ಇತ್ತು, ಶಿಸ್ತು ಇತ್ತು, ಪ್ರತಿ ದಿವಸ ವಾಕಿಂಗ್ ಮಾಡ್ತಾಯಿದ್ರು. ಇದೆಲ್ಲವೂ ಆಗಿ ಕೂಡ ಬಹುಶಃ ಈ ರಾಜಕೀಯ ಒತ್ತಡಗಳು ಏನಿರ್ತವೆ, ತೀವ್ರ ಒತ್ತಡ, ಯಾಕಂದರೆ ಅವರೆಲ್ಲವನ್ನು ಕೂಡ ಮೈ ಮೇಲೆ ತಗೊಂಡು ಕೆಲಸ ಮಾಡ್ತಾಯಿದ್ರು ಬದ್ಧತೆಯಿಂದ ಅಂಥೇಳಿ, ಹಗಲು ರಾತ್ರಿ ಶ್ರಮಿಸ್ತಿದ್ರು. ಹೀಗಾಗಿ ಅವರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇದು ಕೇವಲ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಲ್ಲ, ಆ ಭಾಗದ ಎಲ್ಲ ಜನರಿಗೂ ಕೂಡ ಪಕ್ಷಾತೀತವಾಗಿ ತೀವ್ರ ಆಘಾತ ಆಗಿದೆ. ದೇವರು ಈ ರೀತಿ ಅನ್ಯಾಯ ಮಾಡಬಾರ್ದಾಗಿತ್ತು ಅಂತ ಹೇಳಿ ನಮ್ಮೆಲ್ಲರ ಒಂದು ಭಾವನೆ. ಅವರ ಆತ್ಮಕ್ಕೆ ದೇವರು ಚಿರಶಾಂತಿ ನೀಡಲಿ. ಅವರ ಕುಟುಂಬ ವರ್ಗಕ್ಕೆ ಅವರ ಅಗಲುವಿಕೆಯಿಂದ, ಅಕಾಲಿಕ ನಿಧನದಿಂದ ಆಗಿರುವಂಥ ನೋವು ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ನೀಡಲಿ ಅಂತೇಳಿ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಧ್ರುವನಾರಾಯಣ್ ಅಂದ್ರೆ ವಿವಾದಗಳಿಂದ ದೂರ, ಅಂದ್ರೆ ಏರ್ ಧ್ವನಿಯಲ್ಲೇ ಮಾತಾಡೋರಲ್ಲ, ಕೋಪ ಮಾಡ್ಕೊಳ್ಳೋರಲ್ಲ.
ಅದಾದರೆ ಅತ್ಯಂತ ಸೌಮ್ಯ ಸ್ವಭಾವದವರು, ಸರಳ ಸಜ್ಜನಿಕೆಯ ಒಂದು ಅವತಾರ ಅವರು. ಎಲ್ಲರಿಗೂ ಕೂಡ ಪ್ರೀತಿಯನ್ನು ಹೊಂದಿದ್ರು. ವಿರೋಧ ಪಕ್ಷದವರು ಕೂಡ ಅವ್ರ ಮೇಲೆ ಅಷ್ಟೇ ಒಂದು ಪ್ರೀತಿಯನ್ನು ಹೊಂದಿದ್ರು. ಯಾಕಂದರೆ ಅವ್ರ ನಡವಳಿಕೆ. Thank you.